ನಮಸ್ಕಾರ, the deep ಡೈವ್ಗೆ ಸ್ವಾಗತ. ನಮ್ಮಲ್ಲಿ ಹೆಚ್ಚಿನವರ ಮನೆಗಳಲ್ಲಿ ಕರೆಂಟ್ ಹೋಗೋದು ತುಂಬಾನೇ ಕಾಮನ್ ಅಲ್ವಾ?
ಹೌದು ಹೌದು, ಕರೆಂಟ್ ಹೋದ ಕ್ಷಣ ಒಂದು ದೊಡ್ಡ ಸೌಂಡ್.
ಎಕ್ಸಾಕ್ಟ್ಲಿ. ಮೂಲೆಯಲ್ಲಿರೋ ಆ ಇನ್ವರ್ಟರ್ ಕೂಗೋಕ್ ಶುರು ಮಾಡುತ್ತೆ, ಅದರ ಪಕ್ಕದಲ್ಲಿರೋ ದಪ್ಪ ಬ್ಯಾಟ್ರಿಯಿಂದ ಒಂದು ವಾಸನೆ, ಮತ್ತೆ ಅದರಿಂದ ಇಡೀ ಮನೆಗೆ ಹಾವುಗಳ ಹಾಗೆ ಹಬ್ಬಿರೋ ವೈರಿಂಗ್. ಈ ಚಿತ್ರಣ ಎಲ್ಲರಿಗೂ ಗೊತ್ತಿದ್ದೇ ಇದೆ.
ಅಯ್ಯೋ, ಅದನ್ನಂತೂ ಕೇಳ್ಬೇಡಿ. ಪ್ರತೀ ತಿಂಗಳು ಅದಕ್ಕೆ ಡಿಸ್ಟಿಲ್ಡ್ ವಾಟರ್ ಹಾಕಿ ಅದರ ಸುತ್ತ ಸ್ವಚ್ಛ ಮಾಡೋದು, ಒಂದು ರೀತಿಯಲ್ಲಿ ಮನೆಯಲ್ಲಿ ಇನ್ನೊಂದು ಪ್ರಾಣಿ ಸಾಕಿದ ಹಾಗೆ ಅನಿಸ್ತಿತ್ತು.
ನಿಖರವಾಗಿ. ಆದರೆ ಇವತ್ತು ನಾವು ಈ ಹಳೆ ಕಥೆಯ ಬಗ್ಗೆ ಮಾತಾಡೋಕ್ ಬಂದಿಲ್ಲ. ಬದಲಾಗಿ ಮನೆಯ PowerBackup ಜಗತ್ತಿನಲ್ಲಿ ಆಗ್ತಿರೋ ಒಂದು ದೊಡ್ಡ ಬದಲಾವಣೆ ಬಗ್ಗೆ ಮಾತಾಡೋಣ. ಈ ಹಳೆ ಡಬ್ಬ ಇನ್ವರ್ಟರ್ ಬ್ಯಾಟ್ರಿಗಳ ಜಾಗದಲ್ಲಿ ಸ್ಮಾರ್ಟ್ AllInOನ್ ಸಿಸ್ಟಮ್ಗಳು ಬರ್ತಿವೆ. ನಮ್ಮ ಕೇಳುಗರು ಹಂಚಿಕೊಂಡಿರೋ ಕೆಲವು ಮೂಲಗಳ ಪ್ರಕಾರ PuREPowerHome ಅನ್ನೋ ಒಂದು ಪ್ರಾಡಕ್ಟ್ನ ಉದಾಹರಣೆ ಇಟ್ಕೊಂಡು ಈ ಹೊಸ ತಂತ್ರಜ್ಞಾನ ಹೇಗೆ ಕೆಲಸ ಮಾಡುತ್ತೆ ಅಂತ ಆಳವಾಗಿ ನೋಡೋಣ.
ಖಂಡಿತ. ಇದು ಕೇವಲ ಕರೆಂಟ್ ಹೋದಾಗ ಲೈಟ್ ಹಾಕೋಕೆ ಸೀಮಿತವಾಗಿಲ್ಲ. ಇದೊಂದು ದೊಡ್ಡ, ಹೇಳ್ಬೇಕಂದ್ರೆ ಒಂದು ಪ್ಯಾರಡೈಮ್ ಶಿಫ್ಟ್.
ಓ, ಓಕೆ.
ಹೌದು, ನಮ್ಮ ಮನೆಗಳು ಕೇವಲ ವಿದ್ಯುತ್ ಬಳಸುವ ಜಾಗದಿಂದ ವಿದ್ಯುತ್ತನ್ನು ಸ್ಮಾರ್ಟ್ ಆಗಿ ನಿರ್ವಹಿಸುವ, ಉತ್ಪಾದಿಸುವ ಮತ್ತು ಉಳಿಸುವ ಒಂದು ಎನರ್ಜಿ ಹಬ್ ಆಗಿ ಬದಲಾಗ್ತಿವೆ.
ಸರಿ, ಹಾಗಿದ್ರೆ ಮೊದಲಿಗೆ ಹಳೆಯ ಸಿಸ್ಟಮ್ನ ತಲೆನೋವುಗಳ ಬಿಟ್ಟು ಶುರು ಮಾಡೋಣ. ನಾವು ದಶಕಗಳಿಂದ ಬಳಸ್ತಿರುವ ಈ ಇನ್ವರ್ಟರ್ ಬ್ಯಾಟರಿ ಸೆಟಪ್ನಲ್ಲಿ ನಿಜವಾದ ಸಮಸ್ಯೆಗಳೇನು? ಜಾಗ, ನಿರ್ವಹಣೆ ಬಿಟ್ಟು ಬೇರೇನಿದೆ?
ಓ, ಸಮಸ್ಯೆಗಳ ದೊಡ್ಡ ಪಟ್ಟಿಯೇ ಇದೆ. ಮೊದಲನೇದಾಗಿ ನೀವು ಹೇಳಿದ ಹಾಗೆ ದೊಡ್ಡ ಜಾಗವನ್ನು ತಿನ್ನುವ ಲೆಡ್ ಆಸಿಡ್ ಬ್ಯಾಟರಿಗಳು.
ಹೌದು.
ಎರಡನೇದಾಗಿ ಇದೊಂದು ಒಡೆದು ಹೋದ ವ್ಯವಸ್ಥೆ. ಅಂದ್ರೆ ಇನ್ವರ್ಟರ್ ಒಂದು ಕಂಪನಿಯದ್ದು, ಬ್ಯಾಟರಿ ಇನ್ನೊಂದು ಕಂಪನಿಯದ್ದು.
ಸೋಲಾರ್ ಹಾಕ್ಸಿದ್ರೆ ಅದಕ್ಕೆ ಬೇಕಾಗುವ ಕಂಟ್ರೋಲರ್ ಮತ್ತೊಂದು ಕಂಪನಿಯದ್ದು.
ಕರೆಕ್ಟ್. ಏನಾದ್ರೂ ಸಮಸ್ಯೆ ಆದ್ರೆ ಒಬ್ಬರ ಮೇಲೊಬ್ಬರು ಬೆರಳು ತೋರಿಸ್ತಾರೆ.
ಹೌದು, ಇದು ದೊಡ್ಡ ತಲೆನೋವು. ಇನ್ವರ್ಟರ್ ಕಂಪನಿಯವರು ಬ್ಯಾಟ್ರಿ ಸರಿ ಇಲ್ಲ ಅಂತಾರೆ, ಬ್ಯಾಟ್ರಿ ಕಂಪನಿಯವರು ವೈರಿಂಗ್ ಪ್ರಾಬ್ಲಮ್ ಅಂತಾರೆ. ಕೊನೆಗೆ ಯಜಮಾನನೇ ಪರದಾಡಬೇಕು.
ಅದೇ. ಇನ್ನು ಇದರ ಕಾರ್ಯಕ್ಷಮತೆ. ಮನೆಯಲ್ಲಿ ಎಸಿ, ಗೀಜರ್ ಅಥವಾ ವಾಟರ್ ಪಂಪ್ ಆನ್ ಮಾಡಿದ ತಕ್ಷಣ ಇಡೀ ಸಿಸ್ಟಮ್ ಟ್ರಿಪ್ ಆಗಿ ಕೂರುತ್ತೆ.
ಹೌದು, ಹೆಚ್ಚು ಲೋಡ್ ತಡೆಯುವ ಶಕ್ತಿ ಅದಕ್ಕಿಲ್ಲ.
ಖಂಡಿತ ಇಲ್ಲ. ಜೊತೆಗೆ ಈಗಿನ ಕಾಲದಲ್ಲಿ ಸೋಲಾರ್ ಪ್ಯಾನೆಲ್ಗಳನ್ನು ಅಳವಡಿಸೋದು ಸಾಮಾನ್ಯವಾಗಿದೆ. ಹಳೆಯ ಸಿಸ್ಟಮ್ಗಳಲ್ಲಿ ಗ್ರಿಡ್ ಟೈಡ್ ಮತ್ತು ಆಫ್ ಗ್ರಿಡ್ಗೆ ಬೇರೆ ಬೇರೆ ಇನ್ವರ್ಟರ್ ಬೇಕಾಗುತ್ತಿತ್ತು. ಇದೆಲ್ಲವೂ ಸೇರಿ ವೆಚ್ಚ, ಸಂಕೀರ್ಣತೆ ಮತ್ತು ಆಕ್ಚುಲಿ ಕಿರಿಕಿರಿಯನ್ನು ಹೆಚ್ಚಿಸ್ತಿತ್ತು.
ಓಕೆ, ಈ ಹಳೆಯ ಸಿಸ್ಟಮ್ನ ತಲೆನೋವುಗಳ ಬಗ್ಗೆ ಕೇಳಿದ್ರೆ ಸಾಕಾಗತ್ತೆ.
ಹಾಗಿದ್ರೆ ಇದಕ್ಕೆ ಪರಿಹಾರವೇ ಇಲ್ವಾ? ಈ ಹೊಸ ಆಲ್-ಇನ್-ಒನ್ ಅನ್ನೋ ಕಾನ್ಸೆಪ್ಟ್ ಈ ಎಲ್ಲ ಸಮಸ್ಯೆಗಳನ್ನು ಹೇಗೆ ಬಗೆಹರಿಸುತ್ತೆ?
ಆಲ್ ಇನ್ ಒನ್ ಅಥವಾ ಈ ಮೂಲಗಳಲ್ಲಿ ಹೇಳಿರುವ ಹಾಗೆ #PowerOfOne ಪರಿಕಲ್ಪನೆಯೇ ಈ ಎಲ್ಲಾ ಸಮಸ್ಯೆಗಳಿಗೆ ಉತ್ತರ.
#PowerOfOne.
ಹೌದು, ಇದರ ಅರ್ಥ ಸರಳ. ವಿದ್ಯುತ್ ಬ್ಯಾಕಪ್ಗೆ ಬೇಕಾದ ಎಲ್ಲವನ್ನು, ಅಂದರೆ ಇನ್ವರ್ಟರ್, ಬ್ಯಾಟರಿ, ಸೋಲಾರ್ ಚಾರ್ಜರ್ ಮತ್ತು ಎಲ್ಲವನ್ನೂ ನಿಯಂತ್ರಿಸುವ ಒಂದು ಸ್ಮಾರ್ಟ್ AI ಬ್ರೈನ್ ಎಲ್ಲವನ್ನೂ ಒಂದೇ ಸುಂದರವಾದ ಗೋಡೆಗೆ ನೇತು ಹಾಕಬಹುದಾದ ಬಾಕ್ಸ್ನಲ್ಲಿ ಅಳವಡಿಸುವುದು.
ಅಂದ್ರೆ ಬೇರೆ ಬೇರೆ ಡಬ್ಬಗಳ ಬದಲು ಒಂದೇ ಒಂದು ಸ್ಮಾರ್ಟ್ ಡಿವೈಸ್. ಮೂಲದಲ್ಲಿರೋ ಆರೆಂಜ್ ಬಣ್ಣದ ಪ್ಯೂರ್ ಪವರ್ ಸಾಧನದ ಚಿತ್ರ ನೋಡ್ದೆ, ಅದು ಒಂದು ಮಾಡರ್ನ್ ಗ್ಯಾಜೆಟ್ ತರ ಕಾಣುತ್ತೆ.
ಹೌದು, ಹಳೆಯ ಇನ್ವರ್ಟರ್ನ ಹಾಗೆ ಮನೆಯ ಮೂಲೆಯಲ್ಲಿ ಮುಚ್ಚಿಡಬೇಕಾದ ವಸ್ತುವಿನಂತಲ್ಲ.
ಖಂಡಿತ.
ಅದರ ವಿನ್ಯಾಸದ ಉದ್ದೇಶವೇ ಅದು. ಮನೆಯ ಇಂಟೀರಿಯರ್ ಜೊತೆ ಅದು ಬೆರೆತ್ ಹೋಗ್ಬೇಕು. ಗಜಿಬಿಜಿ ವೈರಿಂಗ್ ಇಲ್ಲ, ಬ್ಯಾಟರಿಯಿಂದ ಬರುವ ವಾಸನೆ ಇಲ್ಲ, ಶೂನ್ಯ ಗೊಂದಲ, ಸಂಪೂರ್ಣ ಸರಳತೆ. ಇದೇ ಒಂದರ ಶಕ್ತಿಯ ಪರಿಕಲ್ಪನೆ.
ಸರಿ, ಇದು ಕೇಳೋಕೆ ಚೆನ್ನಾಗಿದೆ. ಆದ್ರೆ ಈ ಒಂದು ಬಾಕ್ಸ್ನೊಳಗೆ ಏನೆಲ್ಲ ತಂತ್ರಜ್ಞಾನವನ್ನು ತುಂಬಿದ್ದಾರೆ? ಇದರ ಇಂಜಿನ್ ಹೇಗೆ ಕೆಲಸ ಮಾಡುತ್ತೆ?
ಇದರೊಳಗಿನ ತಂತ್ರಜ್ಞಾನವೇ ಇದರ ಅಸಲಿ ಶಕ್ತಿ. ಮೊದಲನೆಯದಾಗಿ, ಇದರಲ್ಲಿ ಹಳೆಯ ಲೀಡ್ ಆಸಿಡ್ ಬ್ಯಾಟರಿಗಳ ಬದಲು ಹೆಚ್ಚಿನ ಕಾರ್ಯಕ್ಷಮತೆಯ ಲಿಥಿಯಂ ಬ್ಯಾಟರಿ ಇದೆ.
Lithium battery, okay.
ಇದು ಹೆಚ್ಚು ಬಾಳಿಕೆ ಬರುವುದಲ್ಲದೆ ಹೆಚ್ಚು ಸುರಕ್ಷಿತ ಮತ್ತು ನಿರ್ವಹಣೆ ಇಲ್ಲದ್ದು. ಎರಡನೆಯದಾಗಿ, ಒಂದು ಹೈಬ್ರಿಡ್ ಸೋಲಾರ್ ಇನ್ವರ್ಟರ್ ಇದೆ.
ಒಂದ್ ನಿಮಿಷ, ಹೈಬ್ರಿಡ್ ಅಂದ್ರೇನು?
ಒಳ್ಳೆ ಪ್ರಶ್ನೆ. ಹೈಬ್ರಿಡ್ ಅಂದ್ರೆ ಇದು ಸೋಲಾರ್ ಪ್ಯಾನೆಲ್ಗಳಿಂದ ಬರುವ ವಿದ್ಯುತ್ತು, ಗ್ರಿಡ್ನಿಂದ ಬರುವ ವಿದ್ಯುತ್ತು ಮತ್ತು ಬ್ಯಾಟರಿಯಲ್ಲಿ ಸಂಗ್ರಹವಾಗಿರೋ ವಿದ್ಯುತ್, ಈ ಮೂರನ್ನು ಒಟ್ಟಿಗೆ ಸ್ಮಾರ್ಟ್ ಆಗಿ ನಿರ್ವಹಿಸುತ್ತೆ.
ಓ.
ಉದಾಹರಣೆಗೆ, ಹಗಲಿನಲ್ಲಿ ಸೋಲಾರ್ನಿಂದ ಬಂದ ವಿದ್ಯುತ್ತನ್ನು ನೇರವಾಗಿ ಮನೆಗೆ ಬಳಸಿ ಹೆಚ್ಚುವರಿ ವಿದ್ಯುತ್ತನ್ನು ಬ್ಯಾಟರಿಯಲ್ಲಿ ಚಾರ್ಜ್ ಮಾಡುತ್ತೆ. ರಾತ್ರಿ ಕರೆಂಟ್ ಹೋದಾಗ ಬ್ಯಾಟರಿಯಿಂದ ಪವರ್ ಕೊಡುತ್ತೆ.
ಓಕೆ, ಅರ್ಥವಾಯಿತು. ಮೂಲಗಳಲ್ಲಿ MPPT ಚಾನೆಲ್ಗಳು ಅಂತಾನೂ ಉಲ್ಲೇಖಿಸಿದ್ದಾರೆ. ಅಂದ್ರೆ ಏನು? ನನ್ನ ಮನೆಯ ಮೇಲೆ ಸೋಲಾರ್ ಪ್ಯಾನೆಲ್ ಹಾಕಿಸಿದ್ರೆ ಅದರಿಂದ ನನಗೇನು ಉಪಯೋಗ?
ತುಂಬಾ ಒಳ್ಳೆ ಪ್ರಶ್ನೆ. ಸರಳವಾಗಿ ಹೇಳೋದಾದ್ರೆ, MPPT ಅಂದ್ರೆ ನಿಮ್ಮ ಸೋಲಾರ್ ಪ್ಯಾನೆಲ್ಗಳಿಗೆ ಒಂದು ಸ್ಮಾರ್ಟ್ ಚಾರ್ಜರ್ ಇದ್ದ ಹಾಗೆ.
Smart charger.
ಹೌದು, ಇದು ಸೂರ್ಯನಿಂದ ಸಿಗುವ ಪ್ರತಿಯೊಂದು ಕಿರಣವನ್ನು ಹಿಡಿದು ಗರಿಷ್ಠ ವಿದ್ಯುತ್ ಉತ್ಪಾದಿಸುವಂತೆ ನೋಡಿಕೊಳ್ಳುತ್ತೆ. ಮೋಡ ಕವಿದ ವಾತಾವರಣದಲ್ಲೂ ಅಥವಾ ಬೆಳಿಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ಸೂರ್ಯನ ಬೆಳಕು ಕಮ್ಮಿ ಇದ್ದಾಗ್ಲೂ ಇದು ಪ್ಯಾನೆಲ್ಗಳಿಂದ ಮ್ಯಾಕ್ಸಿಮಮ್ ಶಕ್ತಿಯನ್ನ ಹೊರತೆಗೆಯುತ್ತೆ.
ಅಂದ್ರೆ ನಮ್ಮ ಹೂಡಿಕೆಗೆ ಪೂರ್ತಿ ಪ್ರತಿಫಲ ಸಿಗುವಂತೆ ನೋಡ್ಕೊತವೆ. ಸರಿ, ಇದರ ಜೊತೆಗೆ ಸ್ಮಾರ್ಟ್ AI control ಕೂಡ ಇದೆ ಅಂದ್ರಿ. ಇದು ಹೇಗೆ ಕೆಲಸ ಮಾಡುತ್ತೆ?
ಹೌದು, ಇದರ AI brain ಎಲ್ಲವನ್ನೂ ನಿಯಂತ್ರಿಸುತ್ತೆ. ಈ ವ್ಯವಸ್ಥೆ ನಿಮ್ಮ ಮನೆಯ ವಿದ್ಯುತ್ ಬಳಕೆಯ ಮಾದರಿಗಳನ್ನು, ಅಂದ್ರೆ ಯೂಸೇಜ್ ಪ್ಯಾಟರ್ನ್ಸ್ ಅನ್ನು ಕಲಿತಾ ಹೋಗುತ್ತೆ.
ಓಕೆ.
ನೀವು ಯಾವಾಗ ಹೆಚ್ಚು ವಿದ್ಯುತ್ ಬಳಸುತ್ತೀರಿ, ಯಾವಾಗ ಕಡಿಮೆ ಬಳಸುತ್ತೀರಿ ಅನ್ನೋದನ್ನು ಗಮನಿಸಿ ಬ್ಯಾಟರಿ ಚಾರ್ಜಿಂಗ್ ಅನ್ನು ಆಪ್ಟಿಮೈಸ್ ಮಾಡುತ್ತೆ.
ಒಂದು ಉದಾಹರಣೆ ಕೊಡ್ಬೋದಾ?
ಖಂಡಿತ. ಈಗ ಕೆಲವು ನಗರಗಳಲ್ಲಿ ಟೈಮ್ ಆಫ್ ಡೇ ಅಥವಾ TOD billing ಜಾರಿಗೆ ಬಂದಿದೆ ಅಲ್ವಾ?
ಹೌದು, ಅಂದ್ರೆ ದಿನದ ಬೇರೆ ಬೇರೆ ಸಮಯದಲ್ಲಿ ವಿದ್ಯುತ್ ದರ ಬೇರೆ ಬೇರೆ ಇರುತ್ತೆ.
ಕರೆಕ್ಟ್. ರಾತ್ರಿ ದರ ಕಡಿಮೆ, ಸಂಜೆ ಪೀಕ್ ಸಮಯದಲ್ಲಿ ದರ ಜಾಸ್ತಿ. ಈ AI system ರಾತ್ರಿ ಕಡಿಮೆ ದರ ಇದ್ದಾಗ ಗ್ರಿಡ್ನಿಂದ ಬ್ಯಾಟರಿಯನ್ನು ಚಾರ್ಜ್ ಮಾಡ್ಕೊಳ್ಳುತ್ತೆ.
ಆಮೇಲೆ?
ಸಂಜೆ ಹೆಚ್ಚು ದರ ಇದ್ದಾಗ ಗ್ರಿಡ್ ಪವರ್ ಬಳಸುವ ಬದಲು ಬ್ಯಾಟರಿ ಪವರ್ ಬಳಸಿ ನಿಮ್ಮ ವಿದ್ಯುತ್ ಬಿಲ್ ಕಡಿಮೆ ಮಾಡುತ್ತೆ.
ವಾವ್, ಇದು ನಿಜವಾಗಿಯೂ ಸ್ಮಾರ್ಟ್ ಆಗಿದೆ. ಇದು ಕೇವಲ ಬ್ಯಾಕಪ್ ಅಲ್ಲ, ಒಂದು ರೀತಿ ಹಣ ಉಳಿಸುವ ಸಾಧನ ಕೂಡ. ಸರಿ, ಹಾಗಾದ್ರೆ ಇದು ಎಲ್ಲಾ ರೀತಿಯ ಮನೆಗಳಿಗೂ ಸರಿಹೊಂದುತ್ತದೆಯಾ?
ಹೌದು, ಪ್ರತಿಯೊಂದು ಭಾರತೀಯ ಮನೆಗೂ ಹೊಂದುವಂತೆ ವಿವಿಧ ಮಾದರಿಗಳಿವೆ. 3 ಕೆವಿಎ ಮಾದರಿ ಫ್ಲ್ಯಾಟ್ಗಳು ಮತ್ತು ಸಣ್ಣ ಮನೆಗಳಿಗೆ, 5 ಕೆವಿಎ ಮಾದರಿ ಮಧ್ಯಮ ಗಾತ್ರದ ಮನೆಗಳಿಗೆ.
ದೊಡ್ಡ ಮನೆಗಳಿಗೂ ಆಯ್ಕೆಗಳಿವ್ಯಾ?
ಖಂಡಿತ. 12 ಕೆವಿಎ ಮತ್ತು 20 ಕೆವಿಎ ಮಾದರಿಗಳು ದೊಡ್ಡ ಮನೆಗಳು, ವಿಲ್ಲಾಗಳು, ಸಣ್ಣ ಕಚೇರಿಗಳು ಮತ್ತು ಅಪಾರ್ಟ್ಮೆಂಟ್ಗಳಲ್ಲಿನ ಲಿಫ್ಟ್ಗಳಿಗೂ ಕೂಡ PowerBackup ನೀಡಬಲ್ಲವು.
ಲಿಫ್ಟ್ಗಳಿಗೂ ಬ್ಯಾಕಪ್ ಇದೆಯಾ? ಇದು ಬಹಳ ಮುಖ್ಯ. ಇನ್ನು ಇದರ ನಿಯಂತ್ರಣದ ಬಗ್ಗೆ ಹೇಳಿ. ಸ್ಮಾರ್ಟ್ AI app ಬಗ್ಗೆ ಪ್ರಸ್ತಾಪಿಸಿದಿರಿ. ನನಗೆ ಈ ಆ್ಯಪ್ಗಳ ಬಗ್ಗೆ ಸ್ವಲ್ಪ, ಅಂದ್ರೆ ಎಲ್ಲವನ್ನೂ ಕಂಟ್ರೋಲ್ ಮಾಡೋಕೆ ತುಂಬಾ ಕಾಂಪ್ಲಿಕೇಟೆಡ್ ಇರುತ್ತಾ?
ನಿಮ್ಮ ಪ್ರಶ್ನೆ ಸರಿಯಿದೆ, ಆದರೆ ಇದರ ಆಪ್ ಅನ್ನು ತುಂಬಾ ಸರಳವಾಗಿ, ಯೂಸರ್ ಫ್ರೆಂಡ್ಲಿಯಾಗಿ ವಿನ್ಯಾಸಗೊಳಿಸಲಾಗಿದೆ. ಈ ಆಪ್ ಮೂಲಕ ನೀವು ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ದರೂ ನಿಮ್ಮ ಮನೆಯಲ್ಲಿ ಎಷ್ಟು ವಿದ್ಯುತ್ ಉತ್ಪಾದನೆಯಾಗುತ್ತಿದೆ,
ಎಷ್ಟು ಬಳಕೆಯಾಗುತ್ತಿದೆ, ಬ್ಯಾಟರಿ ಎಷ್ಟು ಚಾರ್ಜ್ ಆಗಿದೆ, ಎಲ್ಲವನ್ನೂ ನೋಡಬಹುದು.
ಹೌದು, ಎಲ್ಲವನ್ನೂ ನೈಜ ಸಮಯದಲ್ಲಿ ನೋಡಬಹುದು. ಏನಾದರೂ ತಾಂತ್ರಿಕ ದೋಷ ಕಂಡುಬಂದ್ರೆ ತಕ್ಷಣವೇ ನಿಮ್ಮ ಫೋನ್ಗೆ ಎಚ್ಚರಿಕೆ ಬರ್ತದೆ.
ಅಂದ್ರೆ ಮನೆಯಲ್ಲಿ ಇಲ್ದಿದ್ರೂ ಸಹ ನಮ್ಮ ಫೋನ್ನಿಂದಲೇ ಎಲ್ಲವನ್ನೂ ನೋಡ್ಕೊಳ್ಬಹುದು. ಮೂಲಗಳಲ್ಲಿ OTA ಅಪ್ಗ್ರೇಡ್ಗಳ ಬಗ್ಗೆಯೂ ಹೇಳಿದ್ದಾರೆ. OTA ಅಂದ್ರೆ ನಮ್ಮ ಸ್ಮಾರ್ಟ್ಫೋನ್ಗೆ ರಾತ್ರೋರಾತ್ರಿ ಸಾಫ್ಟ್ವೇರ್ ಅಪ್ಡೇಟ್ ಸಿಗುತ್ತಲ್ಲ, ಆ ಥರನಾ?
ಸರಿಯಾಗಿ ಹೇಳಿದ್ರಿ, ಅದೇ ತಂತ್ರಜ್ಞಾನ. OTA ಅಂದ್ರೆ ಓವರ್ the air. ಇದರ ಅರ್ಥ ಕಂಪನಿಯವರು ಹೊಸ ಫೀಚರ್ಗಳನ್ನು ಬಿಡುಗಡೆ ಮಾಡಿದಾಗ ಟೆಕ್ನಿಷಿಯನ್ ಮನೆಗೆ ಬರುವ ಅಗತ್ಯವೇ ಇಲ್ಲ.
ಓಹ್, ಓಕೆ.
ಈ ಡಿವೈಸ್ ಇಂಟರ್ನೆಟ್ ಮೂಲಕ ತಾನಾಗಿಯೇ ಅಪ್ಡೇಟ್ ಆಗಿ ಕಾಲಕಾಲಕ್ಕೆ ಇನ್ನೂ ಹೆಚ್ಚು ಸ್ಮಾರ್ಟ್ ಮತ್ತು ದಕ್ಷತೆಯಿಂದ ಕೆಲಸ ಮಾಡಲು ಕಲಿಯುತ್ತಾ ಹೋಗುತ್ತದೆ.
ಇದು ಅದ್ಭುತವಾಗಿದೆ. ಅಂದ್ರೆ ನಾವು ಇವತ್ತು ಖರೀದಿಸುವ ಡಿವೈಸ್ ಒಂದು ವರ್ಷದ ನಂತರ ಇನ್ನೂ ಉತ್ತಮವಾಗಿ ಕೆಲಸ ಮಾಡಬಹುದು. ಈಗ ಇನ್ನೊಂದು ಮುಖ್ಯವಾದ ಪ್ರಶ್ನೆ, ಭಾರತದ ಹವಾಮಾನ. ದೆಹಲಿಯ ಚಳಿಯಿಂದ ಹಿಡಿದು ರಾಜಸ್ಥಾನದ ಸುಡುವ ಬೇಸಿಗೆಯವರೆಗೆ ಈ ಸಾಧನವು ಹೇಗೆ ತಡೆಕೊಳ್ಳುತ್ತದೆ?
ಖಂಡಿತ. ಇದಕ್ಕಾಗಿಯೇ ಇದರಲ್ಲಿ ನ್ಯಾನೋ PCM thermal management ಎಂಬ ವಿಶೇಷ ತಂತ್ರಜ್ಞಾನವನ್ನು ಬಳಸಲಾಗಿದೆ.
ಅಂದ್ರೆ?
ಸರಳವಾಗಿ ಹೇಳಬೇಕೆಂದರೆ, ಇದು ಬ್ಯಾಟರಿಯ ಸುತ್ತ ಒಂದು ಹವಾನಿಯಂತ್ರಿತ ಕವಚದಂತೆ ಕೆಲಸ ಮಾಡುತ್ತದೆ. ಹೊರಗಡೆ ತಾಪಮಾನ 60 ಡಿಗ್ರಿ ಸೆಲ್ಸಿಯಸ್ ಇದ್ದರೂ ಅಥವಾ -10 ಡಿಗ್ರಿ ಸೆಲ್ಸಿಯಸ್ ಇದ್ದರೂ ಇದು ಬ್ಯಾಟರಿಯ ತಾಪಮಾನವನ್ನು ಸುರಕ್ಷಿತ ಮಟ್ಟದಲ್ಲಿ ಇಡುತ್ತದೆ.
ಸೊ ದೆಹಲಿಯ ಚಳಿಯಾಗಲಿ, ರಾಜಸ್ಥಾನದ ಬೇಸಿಗೆಯಾಗಲಿ ಅಥವಾ ಚೆನ್ನೈಯ ತೇವಾಂಶವೇ ಇರಲಿ,
ಯಾವುದೇ ತೊಂದರೆ ಇಲ್ಲದೆ ಸ್ಥಿರವಾಗಿ ಕಾರ್ಯನಿರ್ವಹಿಸುತ್ತದೆ.
ಸರಿ, ಇದೆಲ್ಲ ಕೇಳೋಕೆ ತುಂಬಾ ಚೆನ್ನಾಗಿದೆ. ಆದರೆ ಇದೆಲ್ಲದರ ಅರ್ಥವೇನು? ಒಬ್ಬ ಸಾಮಾನ್ಯ ಬಳಕೆದಾರನಿಗೆ ಇದರಿಂದಾಗುವ ಅತ್ಯಂತ ಪ್ರಮುಖ ಪ್ರಯೋಜನಗಳೇನು?
ಹಲವಾರು ಪ್ರಯೋಜನಗಳಿವೆ, ಆದರೆ ಮೂರು ಮುಖ್ಯವಾದವುಗಳನ್ನು ಹೇಳುತ್ತೇನೆ. ಮೊದಲನೆಯದು ಅತಿವೇಗದ ಸ್ವಿಚ್ ಓವರ್.
ವೇಗದ ಸ್ವಿಚ್ ಓವರ್.
ಹೌದು, ಗ್ರಿಡ್ನಿಂದ ವಿದ್ಯುತ್ ಹೋದಾಗ ಈ ಸಿಸ್ಟಮ್ 10 ಮಿಲಿಸೆಕೆಂಡ್ಗಿಂತ ಕಡಿಮೆ ಸಮಯದಲ್ಲಿ ಬ್ಯಾಕಪ್ಗೆ ಬದಲಾಗುತ್ತದೆ.
10 ಮಿಲಿ ಸೆಕೆಂಡ್ ಅನ್ನೋದು ಕೇಳೋಕೆ ಚೆನ್ನಾಗಿದೆ. ಆದರೆ ನಿಜ ಜೀವನದಲ್ಲಿ ಇಸ್ಕಾ ಮತ್ಲಬ್ ಕ್ಯಾ ಹೈ? ನನ್ನ ವೈಫೈ ರೂಟರ್ ನಿಜವಾಗಿಯೂ ಆಫ್ ಆಗೋದಿಲ್ವಾ?
ಇಲ್ಲ, ಖಂಡಿತ ಆಗೋದಿಲ್ಲ. 10 ಮಿಲಿಸೆಕೆಂಡ್ ಅಂದರೆ ನಿಮ್ಮ ಕಣ್ಣು ಮಿಟುಕಿಸುವ ಸಮಯಕ್ಕಿಂತ ಸುಮಾರು 30 ಪಟ್ಟು ವೇಗ.
ಹೌದಾ?
ಹೌದು. ಹಾಗಾಗಿ ಕರೆಂಟ್ ಹೋದದ್ದು ನಿಮ್ಮ ಕಂಪ್ಯೂಟರ್ಗೆ, ರೂಟರ್ಗೆ ಅಥವಾ ಮನೆಯಲ್ಲಿರುವ ಯಾವುದೇ ಸೂಕ್ಷ್ಮ ವೈದ್ಯಕೀಯ ಉಪಕರಣಕ್ಕೆ ಗೊತ್ತೇ ಆಗೋದಿಲ್ಲ. ತಡೆರಹಿತ ವಿದ್ಯುತ್.
ಓಕೆ, ಇದು ಮೊದಲನೇ ಪ್ರಯೋಜನ. ಎರಡನೇದು?
ಇದು ಹೆವಿ ಲೋಡ್ ಚಾಂಪಿಯನ್. ಹಳೆಯ ಇನ್ವರ್ಟರ್ಗಳು ಎಸಿ ಅಥವಾ ಗೀಸರ್ ಹಾಕಿದ ತಕ್ಷಣ ಟ್ರಿಪ್ ಆಗ್ತಿದ್ವು ಅಲ್ವಾ?
ಹೌದು ಹೌದು.
ಆದರೆ ಈ ಸಿಸ್ಟಮ್ 1.5 ton AC, geyser, water pump, fridge ಮತ್ತು ಲಿಫ್ಟ್ಗಳಂಥ ಭಾರೀ ಉಪಕರಣಗಳನ್ನು ಕೂಡ ಯಾವುದೇ ತೊಂದರೆ ಇಲ್ಲದೆ ಸುಲಭವಾಗಿ ನಿಭಾಯಿಸುತ್ತೆ.
ಅಂದ್ರೆ ಕರೆಂಟ್ ಹೋದಾಗ ಕತ್ತಲ್ಲಿ ಕೂರಬೇಕಾಗಿಲ್ಲ, ಆರಾಮಾಗಿ ಎಸಿ ಹಾಕಿ ಕೂರ್ಬಹುದು.
ಖಂಡಿತ.
ಇದು ನಿಜಕ್ಕೂ ಗೇಮ್ ಚೇಂಜರ್. ಇನ್ನು ಮೂರನೇ ಪ್ರಯೋಜನ?
ಮೂರನೇದ್ದು, ಇದು ಭವಿಷ್ಯಕ್ಕೆ ಸಿದ್ಧವಾಗಿದೆ. ಇದರ ವಿನ್ಯಾಸ ಮಾಡ್ಯುಲರ್ ಆಗಿದೆ.
ಮಾಡ್ಯುಲರ್ ಅಂದ್ರೆ?
ಅಂದ್ರೆ ನಾಳೆ ನಿಮ್ಮ ಮನೆಯಲ್ಲಿ ಇನ್ನೊಂದು ಎಸಿ ಬಂತು ಅಥವಾ ನೀವು ಎಲೆಕ್ಟ್ರಿಕ್ ಕಾರ್ ಖರೀದಿಸಿದಿರಿ, ನಿಮ್ಮ ವಿದ್ಯುತ್ ಅಗತ್ಯಗಳು ಹೆಚ್ಚಾದಾಗ ನೀವು ಹೊಸದಾಗಿ ದೊಡ್ಡ ಸಿಸ್ಟಮ್ ಖರೀದಿಸಬೇಕಾಗಿಲ್ಲ. ಈಗಿರುವ ಯೂನಿಟ್ ಜೊತೆಗೆ ಇನ್ನೊಂದು ಯೂನಿಟ್ ಅನ್ನು ಸರಣಿ ಅಥವಾ ಸಮಾನಾಂತರವಾಗಿ ಸಂಪರ್ಕಿಸಿ ಸಾಮರ್ಥ್ಯವನ್ನು ಸುಲಭವಾಗಿ ವಿಸ್ತರಿಸಬಹುದು.
ಇದೆಲ್ಲ ಕೇಳೋಕೆ ತುಂಬಾ ಚೆನ್ನಾಗಿದೆ. ಆದ್ರೆ ಇದರಲ್ಲಿ ಎಲ್ಲಾದ್ರೂ ಒಂದು ಕ್ಯಾಚ್ ಇರಬೇಕಲ್ಲ? ಇದರ ಬೆಲೆ ಸಾಂಪ್ರದಾಯಿಕ ಇನ್ವರ್ಟರ್ ಬ್ಯಾಟರಿ ಸೆಟಪ್ಗಿಂತ ಎಷ್ಟು ಜಾಸ್ತಿ?
ಇದು ಬಹಳ ಪ್ರಾಯೋಗಿಕ ಪ್ರಶ್ನೆ. ಹೌದು, ಆರಂಭಿಕ ಹೂಡಿಕೆ ಸಾಂಪ್ರದಾಯಿಕ ಸೆಟಪ್ಗಿಂತ ಸ್ವಲ್ಪ ಹೆಚ್ಚಾಗಿರುತ್ತದೆ. ಆದರೆ ನಾವು ದೀರ್ಘಾವಧಿಯ ಲೆಕ್ಕಾಚಾರ ಹೊಡಬೇಕು.
ಅಂದ್ರೆ?
ಲೀಡ್-ಆಸಿಡ್ ಬ್ಯಾಟರಿಗಳ ಬಾಳಿಕೆ 3-4 ವರ್ಷ. ಆದ್ರೆ ಲಿಥಿಯಂ ಬ್ಯಾಟರಿಗಳು 10-15 ವರ್ಷ ಬಾಳಿಕೆ ಬರುತ್ತವೆ. ಯಾವುದೇ ನಿರ್ವಹಣಾ ವೆಚ್ಚವಿಲ್ಲ. ಎಐ ಮೂಲಕ ವಿದ್ಯುತ್ ಬಿಲ್ಲಿನಲ್ಲಿ ಆಗುವ ಉಳಿತಾಯ, ಇದೆಲ್ಲವನ್ನು ಪರಿಗಣಿಸಿದರೆ 4-5 ವರ್ಷಗಳಲ್ಲಿ ನಿಮ್ಮ ಹೂಡಿಕೆ ವಾಪಸ್ ಬರುತ್ತದೆ.
ಹಾಗೆ ನೋಡಿದ್ರೆ ಇದು ಒಂದು ಸ್ಮಾರ್ಟ್ ಹೂಡಿಕೆಯಂತೆ ಕಾಣಿಸುತ್ತೆ. ಒಂದು ರೀತಿಯಲ್ಲಿ ನಮ್ಮ ಮನೆಗಳನ್ನು ಭವಿಷ್ಯಕ್ಕೆ ಸಿದ್ಧಪಡಿಸುವ ಹಾಗೆ.
ಖಂಡಿತ.
ಇದು ಸರಳತೆ, ವಿಶ್ವಾಸಾರ್ಹತೆ ಮತ್ತು ಆಧುನಿಕ ಬುದ್ಧಿಮತ್ತೆಯನ್ನು ಸಂಯೋಜಿಸಿ ಪ್ರತಿಯೊಂದು ಮನೆಯನ್ನು ಒಂದು ಸ್ವತಂತ್ರ ಸ್ಮಾರ್ಟ್ ಎನರ್ಜಿ ಹಬ್ ಆಗಿ ಪರಿವರ್ತಿಸುತ್ತದೆ. ಒಂದೇ ಉತ್ಪನ್ನ, ಒಂದೇ ವಾರಂಟಿ, ಒಂದೇ ಸೇವಾಜಾಲ.
ಇಂದಿನ ಚರ್ಚೆ ಬಹಳ ಆಳವಾಗಿ ಮತ್ತು ಉಪಯುಕ್ತವಾಗಿತ್ತು. ನಾವು ಕೇವಲ ಒಂದು ಉತ್ಪನ್ನದ ಬಗ್ಗೆ ಮಾತನಾಡಲಿಲ್ಲ, ಬದಲಿಗೆ ನಮ್ಮ ಮನೆಗಳ ಶಕ್ತಿಯ ಭವಿಷ್ಯದ ಬಗ್ಗೆ ಮಾತನಾಡಿದ್ದೇವೆ.
ಹೌದು.
ಹಳೆಯ ಗೊಂದಲಮಯ ಇನ್ವರ್ಟರ್ ಬ್ಯಾಟರಿ ವ್ಯವಸ್ಥೆಗಳಿಂದ ಹಿಡಿದು ಎಲ್ಲವನ್ನೂ ಒಂದರಲ್ಲೇ ಸಂಯೋಜಿಸುವ ಈ ಸ್ಮಾರ್ಟ್ ತಂತ್ರಜ್ಞಾನದವರೆಗೆ ಇದರ ಎಐ ಚಾಲಿತ ದಕ್ಷತೆ, ವೇಗದ ಸ್ವಿಚ್ ಓವರ್ ಮತ್ತು ಹೆವಿ ಲೋಡ್ ನಿಭಾಯಿಸುವ ಸಾಮರ್ಥ್ಯ ನಿಜಕ್ಕೂ ಗಮನಾರ್ಹ.
ಹೌದು, ಇದು ವಿದ್ಯುತ್ ಬ್ಯಾಕಪ್ ಕ್ಷೇತ್ರದಲ್ಲಿ ಒಂದು ಹೊಸ ಅಧ್ಯಾಯವನ್ನೇ ತೆರೆಯುತ್ತಿದೆ. ಇದು ಕೇವಲ ಒಂದು ಗ್ಯಾಜೆಟ್ ಅಲ್ಲ, ಬದಲಿಗೆ ನಮ್ಮ ಜೀವನವನ್ನು ಸರಳಗೊಳಿಸುವ ಒಂದು ಸಾಧನ.
ಹಾಗಾದ್ರೆ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನು ಮುಕ್ತಾಯ ಮಾಡೋಣ. ನಮ್ಮ ಮನೆಗಳು ದಿನದಿಂದ ದಿನಕ್ಕೆ ಸ್ಮಾರ್ಟ್ ಆಗುತ್ತಿವೆ. ಸ್ಮಾರ್ಟ್ ಟಿವಿ, ಸ್ಮಾರ್ಟ್ ಫ್ರಿಡ್ಜ್, ಸ್ಮಾರ್ಟ್ ಲೈಟ್ಗಳು. ಹೀಗಿರುವಾಗ ನಮ್ಮ ವಿದ್ಯುತ್ ವ್ಯವಸ್ಥೆ ಮಾತ್ರ ಹಳೆದಾಗಿರುವುದು ಸರಿನಾ?
ಒಳ್ಳೆ ಪಾಯಿಂಟ್.
ಹಿಂದೆ ಲ್ಯಾಂಡ್ಲೈನ್ ಫೋನ್ಗಳು ಹೇಗೆ ಮೊಬೈಲ್ ಫೋನ್ಗಳ ಆಗಮನದಿಂದ ಕಣ್ಮರೆಯಾದವೋ ಹಾಗೆಯೇ ಭವಿಷ್ಯದಲ್ಲಿ ಈ ಪ್ರತ್ಯೇಕ ಇನ್ವರ್ಟರ್ ಮತ್ತು ಬ್ಯಾಟರಿಗಳು ಕೂಡ ಇತಿಹಾಸದ ಪುಟ ಸೇರ್ಬಹುದೇನೋ? ಯೋಚಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.